ನಮಸ್ತೆ. 28/5/2024 ಮಂಗಳವಾರ, ಜ್ಯೇಷ್ಠ ಮಾಸ, ಕೃಷ್ಣ ಪಕ್ಷ, ಪಂಚಮಿ ತಿಥಿ. ಇವತ್ತಿನ ದಿನ ಪ್ರಕಾರ ಅಂದರೆ ಮಂಗಳವಾರ ಕೂಡಿ ಇವತ್ತು ಅಗ್ನಿ ನಕ್ಷತ್ರ ಮುಗೀತದೆ. ಇದು ಸೌರಮಾನ ಪ್ರಕಾರ ಸೂರ್ಯನ ಆಚರಣೆಯಲ್ಲಿ ಸೌರಮಾನ ಅಂತ ಕೊಂಡಾಡುತ್ತಾರೆ. ಅದರಲ್ಲಿ ಅಗ್ನಿ ನಕ್ಷತ್ರ ಅಂದರೆ ಅಧಿಕವಾದ ಬಿಸಿಲಿರುತ್ತದೆ ಅಂತ, ಅದು ಇವತ್ತಿಗೆ ಮುಗೀತದೆ. ಹಂಗಾಗಿ ಭೂಮಿ ಇವತ್ತು ತಣ್ಣಕ್ಕಾಗುತ್ತೆ ಅಂತ. ಇದು ಏನಕ್ಕೆ ತಮಿಳುನಾಡಲ್ಲಿ ಮಾತ್ರ ಮಾಡುತ್ತಾರೆ? ಸೂರ್ಯನ ಆಚರಣೆಯ ಪ್ರಕಾರ ಸೂರ್ಯನ ಇರುವ ಡಿಗ್ರಿಯಲ್ಲಿ ಹತ್ತಿರದಲ್ಲಿ ಬಂದು ಭೂಮಿ ಸೇರುತ್ತದೆ. ಹಂಗಾಗಿ ಭೂಮಿಯ ಕೆಳಗಡೆ ಇರುವ ಅಗ್ನಿಯು ಸೂರ್ಯನ ಕಾವನ್ನು ಸೇರಿ ಅಧಿಕವಾದ ಬಿಸಿಲಿರುತ್ತದೆ, ಕಾವಿರುತ್ತದೆ ನಮಗೆ. ಅದು ಇವತ್ತಕ್ಕೆ ಮುಗೀತದೆ. ಹಂಗಾಗಿ ಪೂರ್ತಿ ಮಳೆ. ಅದು ಅಲ್ಲದೆ ಇವತ್ತು ಸೂರ್ಯೋದಯ 5:52, ಸೂರ್ಯ ಅಸ್ತಮನ ಸಂಜೆ 6:42ಕ್ಕೆ. ಇದರಲ್ಲಿ ಇವತ್ತಿನ ತಿಥಿ ನೋಡೋಣ. ಪಂಚಮಿ ತಿಥಿ 5:52ರಿಂದ ಮಧ್ಯಾಹ್ನ 3:23ವರೆಗೂ. ಆ ನಂತರ ಬರೋದು ಷಷ್ಠಿ, ಅಂದರೆ 6ನೇ ತಿಥಿ. ಇದರ ಪ್ರಕಾರ ಇವತ್ತು ಶುಭವಾ ಇಲ್ಲವಾ ಅಂತ ನೋಡ್ಬಿಡೋಣ. ಪಂಚಮಿ ತಿಥಿಯು ಉತ್ತರಾಷಾಢ ನಕ್ಷತ್ರವು ಕೂಡಿ ಬಂದಿದೆ. ಆದ್ದರಿಂದ ಉತ್ತರಾಷಾಢ ನಕ್ಷತ್ರ ಕೂಡಿ ಬಂದಿರುವಂಥದ್ದು ವಿಶೇಷವನ್ನು ಇವತ್ತು ಹೇಳಬೇಕು ಅಂತಂದರೆ ಸಂತುಷ್ಟಿ, ಓಕೆ, ಪರವಾಗಿಲ್ಲ. ಇದು ಈ ಸಮಯದವರೆಗೂ ಉತ್ತರಾಷಾಢ ನಕ್ಷತ್ರ ಇರುವವರೆಗೂ. ಸರಿಯಾಗಿ ಹೇಳಬೇಕು ಅಂತಂದರೆ 9 ಗಂಟೆ 33 ನಿಮಿಷ 7 ಸೆಕೆಂಡ್ವರೆಗೂ. ಆ ನಂತರ ಶ್ರವಣ ನಕ್ಷತ್ರ ಬರುತ್ತದೆ. ಶ್ರವಣ ನಕ್ಷತ್ರ ಬಂದ ಮೇಲೆ ಹೆಂಗಿದೆ? ಕಾರ್ಯಸಿದ್ಧಿ ಆದರೂ ಧನಹಾನಿ ಅಂತ ಇರೋದರಿಂದ ಹಣಕಾಸಿನ ವ್ಯವಹಾರನ ಮಾಡೋಕ್ಕೆ ಹೋಗಬೇಡಿ. ಯಾಕೆಂತಂದರೆ ಶುಭವಲ್ಲ. ನಕ್ಷತ್ರ ಬೇಕಾದರೆ ಶುಭವಾಗಿದೆ, ಆದರೂ ಬಂದಿರುವಂಥ ತಿಥಿ ಮತ್ತು ದಿನ ಇದನ್ನು ಕ್ಯಾಲ್ಕುಲೇಟ್ ಮಾಡಿದ್ರೆ ಧನಹಾನಿ ಅಂತ ಬರುತ್ತೆ. ಹಣಕಾಸಿನ ವ್ಯವಹಾರ ಬೇಡ. ಇದೆಲ್ಲ ಇವತ್ತಿನ ವಿಷಯಕ್ಕೆ ಇಷ್ಟೆಲ್ಲ ಇದೆ. ಹಂಗಾಗಿ ಯಾರಾದರೂ ಏನಾದರೂ ಮಾಡಬೇಕು ಅಂತಂದರೆ ನಾವು ಹೇಳಿದಂತೆ ಪಂಚಮಿ ಇರೋದು ಮಾತ್ರವಲ್ಲದೆ ಉತ್ತರಾಷಾಢ ನಕ್ಷತ್ರ ಇರುವ 9:33 ಒಳಗಡೆ, 9:30 ಒಳಗಡೆ ಅಂತ ಇಟ್ಕೊಳ್ಳಿ. ಇದರಲ್ಲಿ ನಾವು ಒಳ್ಳೆ ಟೈಮ್ ಕೊಡ್ತೀವಲ್ಲ, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಮಾಡಿ. ಆಮೇಲೆ ಹಣಕಾಸಿನ ವ್ಯವಹಾರ ಖಂಡಿತ ಮಾಡೋಕ್ಕೆ ಹೋಗಬೇಡಿ, ನಷ್ಟ ಬರುತ್ತದೆ.
ಮತ್ತಷ್ಟು ವಿಶೇಷಕ್ಕೆ ಇವತ್ತು ಹೋಗೋಣ. ಇವತ್ತಿನ ನಕ್ಷತ್ರ ಪಾದಗಳು ಬೆಳಗ್ಗೆ 5:52ರಿಂದ 9:33ವರೆಗೂ ಉತ್ತರಾಷಾಢ ನಕ್ಷತ್ರ 4ನೇ ಪಾದ. ಇಷ್ಟಕ್ಕೆ ಈ ನಕ್ಷತ್ರ ಮುಗೀತದೆ. ನಂತರ ಶ್ರವಣ ನಕ್ಷತ್ರ 1ನೇ ಪಾದ ಪ್ರಾರಂಭವಾಗಿ ಮಧ್ಯಾಹ್ನ 3:21ವರೆಗಿರುತ್ತದೆ. ಇವತ್ತು ಎಲ್ಲ ಮಕರ ರಾಶಿ. ಆನಂತರ ಶ್ರವಣ ನಕ್ಷತ್ರದ 2ನೇ ಪಾದ ಪ್ರಾರಂಭವಾಗಿ ರಾತ್ರಿ 9:07ವರೆಗಿರುತ್ತದೆ. ಆನಂತರ ಶ್ರವಣ ನಕ್ಷತ್ರ 3ನೇ ಪಾದ ಪ್ರಾರಂಭವಾಗಿ ರಾತ್ರಿ 2:53 ನಿಮಿಷದವರೆಗಿರುತ್ತದೆ. ರಾತ್ರಿ 2:53 ಮೇಲೆ ಶ್ರವಣ ನಕ್ಷತ್ರದ 4ನೇ ಪಾದ ಪ್ರಾರಂಭವಾಗಿ ನಾಳೆಯವರೆಗೂ ಇದೇ ನಕ್ಷತ್ರ ಬರುತ್ತದೆ. ನಾಳೆಯವರೆಗೂ ಹಂಗೆಂತಂದರೆ ನಾಳೆ ಎಷ್ಟು ಗಂಟೆಯವರೆಗೂ ಅಂತ ನೋಡ್ಬಿಡೋಣ. ಬೆಳಗ್ಗೆ 8:38 7 ಅಂದರೆ ನಾಳೆ, ಅಂದರೆ ಬುಧವಾರಕ್ಕೆ, ಅಂದರೆ 29ನೇ ತಾರೀಕಿಗೆ ಅಷ್ಟುವರೆಗೂ ಶ್ರವಣ ನಕ್ಷತ್ರವಿದೆ. ನಾಳೆ ಅಲ್ಲಿಯವರೆಗೂ ಕಾರ್ಯಸಿದ್ಧಿ, ರಾಜ್ಯ ಸನ್ಮಾನ ಉಂಟು. ಆ ನಂತರ ಧನಿಷ್ಠ ನಕ್ಷತ್ರ ನಾಳೆ ಬರುತ್ತದೆ. ನಾಳೆಯ ದಿನ ಧನಿಷ್ಠ ನಕ್ಷತ್ರ ಬರುವ ಸಮಯದಲ್ಲೂ ಕೂಡ ಅಷ್ಟೊಂದು ತೊಂದರೆ ಇಲ್ಲ. ಆದ್ದರಿಂದ ನಾಳೆ ಪರವಾಗಿಲ್ಲ. ಇವತ್ತಿನ ದಿನಕ್ಕೆ ನಾವು ನೋಡಿದಿವಿ, ಏನಿದ್ರೂ 9:33 ಒಳಗಡೆ ಮಂಗಳವಾರವೂ ಕೂಡಿ ಬಂದಿದೆ. ಆ ನಂತರನೇ ಧನಹಾನಿ ಬರುತ್ತೆ ಅಂತ ಹೇಳಿದ್ವಿ. ಇದನ್ನು ಮನಸ್ಸಲ್ಲಿ ಇಟ್ಕೊಂಡು ನಿಮ್ಮ ಕಾರ್ಯಗಳನ್ನ ಮಾಡಿ. ನಾವು ಇರೋದರಲ್ಲಿ ಒಳ್ಳೆ ಟೈಮು ಅಂತ ಸ್ವಲ್ಪ ಇವತ್ತು ಹುಡ್ಕೋಣ. ಅದನ್ನು ಬೆಳಗ್ಗೆ 9:30ವರೆಗೂ ಹೆಚ್ಚು ಕಮ್ಮಿ ಅಂತ ಇಟ್ಕೊಳ್ಳಿ. ಅಷ್ಟರಲ್ಲಿ ಮಾತ್ರವೇ ಒಳ್ಳೆ ಟೈಮು ಅಂತ. ಆಮೇಲೆ ಶುಭವಲ್ಲ. ಅದರಲ್ಲೂ ಹಣಕಾಸಕ್ಕೆ ಖಂಡಿತವಾಗಿ ಶುಭವಲ್ಲ. ಒಳ್ಳೆಯ ಸಮಯ ಬೆಳಗ್ಗೆ 7:08ರಿಂದ 8:24, 10:43ರಿಂದ ಮಧ್ಯಾಹ್ನ 1:22, ಮಧ್ಯಾಹ್ನ 2:58 ನಿಮಿಷದಿಂದ 3:27, ಸಂಜೆ 5:07 ನಿಮಿಷದಿಂದ 7:48 PM. ಆನಂತರ ರಾತ್ರಿ 10:55 ನಿಮಿಷದ ಮೇಲೆ ಶುಭವಾಗಿದೆ. ಆದ್ದರಿಂದ ಇವತ್ತಿನ ದಿನದಲ್ಲಿ ಬೆಳಗ್ಗೆ ಒಳಗಡೆ ಒಳ್ಳೆಯ ಟೈಮ್ ಒಳಗಡೆ 9:30 ಒಳಗಡೆನೇ ಮಾಡಬಹುದು. ಹಾಗಾಗಿ ನಾವು ಕೊಟ್ಟಿದ್ದ ಸಮಯ 7:08ರಿಂದ 8:24 ಇವತ್ತು ಶುಭವಾಗಿರುವಂಥ ಸಮಯ. ಇದನ್ನು ಮನಸ್ಸಲ್ಲಿ ಇಟ್ಕೊಂಡು ನಿಮ್ಮ ಕಾರ್ಯಗಳನ್ನು ಮಾಡಬೇಕಾಗ್ತದೆ. ಎಚ್ಚರ. 100% ಕೆಟ್ಟ ಟೈಮ್ನ ನೋಡ್ಬಿಡೋಣ. 100% ಕೆಟ್ಟ ಟೈಮ್ ಅಂತಂದರೆ ಇವತ್ತು ಮಿಥುನ ರಾಶಿಯವರಿಗೆ ಅಧಿಕವಾದ ದೋಷವಿದೆ. ಇದರಲ್ಲಿ ಬರುವ ನಕ್ಷತ್ರಗಳು ಮೃಗಶೀರ್ಷ ನಕ್ಷತ್ರದ 3 ಮತ್ತು 4ನೇ ಪಾದ, ಆರುದ್ರ ನಕ್ಷತ್ರದ ಒಟ್ಟು 4 ಪಾದಗಳು, ಪುನರ್ವಸು ನಕ್ಷತ್ರದ 1, 2, 3 ಪಾದಗಳಿಗೆ ದೋಷವಿದೆ. ಆದ್ದರಿಂದಾಗಿ ಬೆಳಗ್ಗೆ 5:52ರಿಂದ ನಿಮಗೆ ದೋಷವಿದೆ, ಎಚ್ಚರ.
ಖಂಡಿತ ನೀವು ಹಣಕಾಸು ವ್ಯವಹಾರ ಮಾಡೋಕ್ಕೆ ಹೋಗಬಾರ್ದು. ಅದರಲ್ಲೂ ನಾವು ಕೊಡುವ ಕೆಟ್ಟ ಟೈಮು ಅಂತ ಈಗ ಕೊಡ್ತೀವಿ, ಆ ಸಮಯ ನೋಡ್ಕೊಳ್ಳಿ. 5:52ರಿಂದ 7:06 ಪ್ರಯಾಣಗಳಲ್ಲಿ ಯಾರೇ ಆದರೂ ಎಚ್ಚರ. ಬರೀ ಮಿಥುನ ರಾಶಿ ಅಂತಲ್ಲ, ಇರುವಂಥ 12 ರಾಶಿಗಳು ಮೀನಾ ಮೇಷ ಅಂತ ಮೃತ್ಯು ಇದೆ. ಮೃತ್ಯುವಲ್ಲಿ ಏನೆಲ್ಲ ಮಾಡಬಾರ್ದು ಅಂತಂದರೆ ಆಪರೇಷನ್ ಮಾಡಿಸ್ಕೋಬಾರ್ದು, ಸ್ಪೀಡಾಗಿ ಗಾಡಿಗಳಲ್ಲಿ ಹೋಗಬಾರ್ದು. ಯಾಕೆಂತಂದರೆ ಹೋಗಲೇಬಾರ್ದು ಅಂತ ಹೇಳೋಕ್ಕಾಗಿಲ್ಲ. ಯಾಕೆಂತಂದರೆ ಈ ಕಾಲದಲ್ಲಿ ವ್ಯವಹಾರಗಳಿದೆ, ಕೆಲಸಗಳಿದೆ, ಬಿಸ್ನೆಸ್ ಇದೆ. ನಿಧಾನವಾಗಿ ಹೋಗಿ, ಹುಷಾರಾಗಿ ಹೋಗಿ, ಜೀವ ದೊಡ್ಡದಲ್ವಾ. 8:26ರಿಂದ 9:18 AM ಇದು ದುರ್ಮುಹೂರ್ತ. 9:05ರಿಂದ 10:41ವರೆಗೂ ಯಮಕಂಡ ಕಾಲ. ಮಧ್ಯಾಹ್ನ 1:24ರಿಂದ 2:56 ನಕ್ಷತ್ರ ವಿಷಘಟಿಕಾ ಕಾಲ. ಹಾಗಾಗಿ ಉತ್ತರಾಷಾಢ ನಕ್ಷತ್ರ ಮುಗಿದು ಶ್ರವಣ ನಕ್ಷತ್ರ ಬಂದಿರುತ್ತದೆ. ಹೆಚ್ಚಿನ ಗಮನ ಕೊಡಿ. ಮಧ್ಯಾಹ್ನ 3:29ರಿಂದ ಸಂಜೆ 5:05ವರೆಗೂ ರಾಹುಕಾಲ. ಸಂಜೆ 7:50ರಿಂದ ರಾತ್ರಿ 9:57ವರೆಗೂ ಮೃತ್ಯು. ರಾತ್ರಿ 9:29ರಿಂದ 10:53ವರೆಗೂ ವಿಷಕಾಲ. ಈ ಸಮಯ ಅಪಾಯಕಾರಿ ಸಮಯಗಳು, ಮಾಡದೇ ಇರೋದೇ ಉತ್ತಮ. ಕೆಲವರು ನಾನು ಇದನ್ನೆಲ್ಲ ನಂಬೋದಲ್ಲ, ನಾನು ಮಾಡದೆ ಸರಿ ಹೋಯಿತು ಅಂತಂದರೆ ಅದೇನೋ ನಿಮ್ಮ ಟೈಮ್ ಚೆನ್ನಾಗಿತ್ತು, ತಂದೆ ತಾಯಿಗಳ ಆಶೀರ್ವಾದ, ಗುರುವಿನ ಆಶೀರ್ವಾದ ಕಾಪಾಡಿದೆ ಅಂತ ಅರ್ಥ. ನೋಡ್ಕೊಂಡು ಮಾಡಿ. ಯಾರಿಗೂ ಕೆಟ್ಟೋದಕ್ಕೆ ಹೇಳ್ತಾ ಇಲ್ಲ, ಒಳ್ಳೇದಾಗಲಿ ಅಂತಾನೆ, ಲಾಭ ಬರಲಿ ಅಂತಾನೆ, ಮಕ್ಕಳು ಚೆನ್ನಾಗಿರಲಿ ಅಂತಾನೆ, ಮದುವೆ ನಡೆಯಲಿ ಅಂತಾನೆ. ಇಲ್ಲಿಯವರೆಗೆ ಇಷ್ಟು ವಿಷಯಗಳನ್ನ ನೋಡಿದ್ವಿ. ಇವತ್ತು ಯಾವ ನಕ್ಷತ್ರಕ್ಕೆ ಹೆಂಗಿರುತ್ತೆ ಅಂತ ನಾವು ನೋಡೋಣ. ಫಸ್ಟೇ ಹೇಳಿದಂತೆ ಉತ್ತರಾಷಾಢ ನಕ್ಷತ್ರ 9:30ವರೆಗೆ ಮಾತ್ರ, ಅಂದರೆ 9:33ವರೆಗೆ ಮಾತ್ರ. ಅಷ್ಟರಲ್ಲಿ ನಾವು ಒಳ್ಳೆ ಟೈಮ್ ಅಂತ ಕೊಟ್ಟಿದ್ದೀವಿ, ನೋಡ್ಕೊಳ್ಳಿ. ಆ ನಂತರ ಇರುವ ಸಮಯ ಶುಭಕರವಾಗಿಲ್ಲ. ಆಮೇಲೆ ಶ್ರವಣ ನಕ್ಷತ್ರ ಬರುತ್ತದೆ ದಿನ ಪೂರ್ತಿ. ಫಸ್ಟ್ ಅಶ್ವಿನಿ ನಕ್ಷತ್ರ ಮೇಷರಾಶಿಗೆ ನೋಡೋಣ. 5:52ರಿಂದ 9:33ವರೆಗೂ ನಿಮಗೆ ಏಟು ಗಾಯಗಳು, ತೊಂದರೆಗಳು ಅಥವಾ ಕಳ್ಕೊಳ್ಳುವಂಥದ್ದು ಬರುವಂಥ ಸಮಯ, ಮಾನಸಿಕ ಒತ್ತಡಗಳಿರುತ್ತದೆ. ಆಮೇಲೆ ಪರವಾಗಿಲ್ಲ. ಆದರೆ ಹಣಕಾಸಿನ ವ್ಯವಹಾರ ಯಾರಿಗೂ ಇಲ್ಲ, ಎಂಥ ನಕ್ಷತ್ರಕ್ಕೂ ಇಲ್ಲ, ಮೀನಾ ಮೇಷ ಅಂತ ಅನ್ನುವ 12 ರಾಶಿಗಳಿಗೂ ಇಲ್ಲ. ನಂತರ ನೋಡುವಂಥದ್ದು ಭರಣಿ ನಕ್ಷತ್ರ ಮೇಷರಾಶಿ. 9ರವರೆಗೂ ಸಂಪತ್ತು, ಕೆಲಸ ಕಾರ್ಯ ಎಲ್ಲ ಅಭಿವೃದ್ಧಿ ಎಲ್ಲ ಉಂಟು.
ಆಮೇಲೆ ವಿಪತ್ತು ಉಂಟು, ಹುಷಾರ್, ಗಮನ ಕೊಡಬೇಕಾಗ್ತದೆ. ಕೃತಿಕಾ ನಕ್ಷತ್ರ 1ನೇ ಪಾದ ಮೇಷರಾಶಿ, 9:30ವರೆಗೆ ಜನ್ಮತಾರೆ, ಕೆಲಸ ಕಾರ್ಯ ಅಭಿವೃದ್ಧಿ ಇದೆ, ಮೀಡಿಯಂ 40ರಿಂದ 50% ಇದೆ. ಆ ನಂತರ ಶುಭಕರವಾಗಿದೆ, ವರಮಾನ ಆದಷ್ಟಕ್ಕೂ ಬರುತ್ತದೆ, ಕೆಲಸ ಕಾರ್ಯಗಳಲ್ಲಿ ಕೂಡ ಅಭಿವೃದ್ಧಿ ಉಂಟು. ಕೃತಿಕಾ ನಕ್ಷತ್ರ ವೃಷಭ ರಾಶಿಯಲ್ಲಿ ಹುಟ್ಟಿದವರಿಗೆ ಜನ್ಮತಾರೆಯು ಕಾರ್ಯ ತಡೆಯು ಉಂಟು. 30ರಿಂದ 40% ಮಾತ್ರನೇ, ಶುಭವಾಗಿಲ್ಲ. ಆನಂತರ ಸಂಪತ್ತು ಕಾರ್ಯ ತಡೆಯೆಲ್ಲ ಇದೆ, 60% ಮೇಲೆ ಇದೆ. ಆದರೂ ಆಮೇಲೆ ಧನಹಾನಿ ಬರೋದರಿಂದ ಎಚ್ಚರ. ರೋಹಿಣಿ ನಕ್ಷತ್ರ ವೃಷಭ ರಾಶಿ, ಪರಮಮಿತ್ರಧಾರೆ 9:30ವರೆಗೂ ಚೆನ್ನಾಗಿದೆ, ಆಮೇಲೆ ಹೇಳಿಕೊಳ್ಳುವಂತೆ ಇಲ್ಲ. ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿ 1 ಮತ್ತು 2ನೇ ಪಾದಗಳಲ್ಲಿ ಹುಟ್ಟಿದವರಿಗೆ ಮಿತ್ರಧಾರೆ, ಕಾರ್ಯಗಳು ಸ್ವಲ್ಪ ಅಡೆತಡೆ ಇರ್ತದೆ. ಆಮೇಲೆ ಪರಮಮಿತ್ರ ತಾರೆಯಾಗಿ ಕಾರ್ಯಗಳಲ್ಲಿ ತಡೆ ಉಂಟು. ಹಾಗಾಗಿ ಮಿತ್ರರಿಂದ ಪರರಿಂದ ನಿಮಗೆ ಸಹಾಯ ಮಾಡುವವರಿಂದ ಅನುಕೂಲ ಬರುತ್ತದೆ. ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿ, ಮಿತ್ರಧಾರೆಯು ರೋಗವೃದ್ಧಿಯು 9:30ವರೆಗಿದೆ. ಆನಂತರ ಶುಭವಾಗಿದೆ. ಆದರೂ ಊಟ ತಿಂಡಿಯಲ್ಲಿ ಮಾತ್ರೆ ತಗೊಳ್ಳೋದ್ರಲ್ಲಿ ಕರೆಕ್ಟಾಗಿ ಮೇಂಟೈನ್ ಮಾಡಿ ತಗೊಳ್ಳಿ. ಆರುದ್ರ ನಕ್ಷತ್ರ ಮಿಥುನ ರಾಶಿ, ಟೆನ್ಷನ್ ಇದೆ, ರೋಗವೃದ್ಧಿ ಇದೆ 9:30ವರೆಗೂ ಟೆನ್ಷನ್ ಮಾಡ್ಕೋಬೇಡಿ. ವ್ಯವಹಾರಗಳಲ್ಲಿ ಹೆಚ್ಚಾಗಿ ಇವತ್ತು ಬೇಡ, ಇನ್ನೊಂದು ದಿನ ನೋಡ್ಕೊಳ್ಳೋಣ. 9:30 ಮೇಲೆ ಮಿತ್ರಧಾರೆ ಇದೆ, ಸ್ವಲ್ಪ ಪರವಾಗಿಲ್ಲ. ಪುನರ್ವಸು ನಕ್ಷತ್ರ ಮಿಥುನ ರಾಶಿ, ಅನುಕೂಲವು ರೋಗವೃದ್ಧಿಯೂ ಉಂಟು 9:30ವರೆಗೂ. ಆನಂತರ ಸಮಯ ಉತ್ತಮವಾಗಿಲ್ಲ, ಎಚ್ಚರ. ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿ, ಖಂಡಿತವಾಗಿ ಅನುಕೂಲವಿದೆ, ಸುಖ ಅಭಿವೃದ್ಧಿ ಇದೆ 9:30ವರೆಗೂ. ಆನಂತರ ಶುಭವಾಗಿಲ್ಲ, ಟೆನ್ಷನ್ ಇದೆ. ಆದ್ದರಿಂದ ನೋಡ್ಕೊಂಡು ಕಾರ್ಯಗಳನ್ನ ಮಾಡೋಣ. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ 9:30ವರೆಗೂ ಸರಿಯಾಗಿಲ್ಲ, ಆನಂತರ ಪರವಾಗಿಲ್ಲ, ನಿಮಗೂ ಪರವಾಗಿಲ್ಲ ಅಷ್ಟೇ. ಅದೇ ಶುಭ ಕಾರ್ಯಗಳನ್ನ ಮಾಡಿ ಅಂತಲ್ಲ, ಎಚ್ಚರ ಕೊಡಿ. ಯಾಕೆಂತಂದರೆ ಆನಂತರ ಧನಹಾನಿ ಅಂತ ಬರೋದರಿಂದ ಎಚ್ಚರ. ನಂತರ ನೋಡುವಂಥದ್ದು ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ, ಕ್ಷೇಮವು ಸುಖ ಅಭಿವೃದ್ಧಿಯು ಖಂಡಿತವಾಗಿ ಉಂಟು 9:30ವರೆಗೂ. ಆನಂತರ ಸುಖಪಡುವ ಜಾತಕವಲ್ಲ, ಎಚ್ಚರವಾಗಿರಿ. ಮಖ ನಕ್ಷತ್ರ ಸಿಂಹರಾಶಿ, ಬೆಳಗ್ಗೆ 9:30ವರೆಗೆ ವಿಪತ್ತು, ಏಟು ಗಾಯಗಳೆಲ್ಲ ಇರುತ್ತದೆ, ಆಮೇಲೆ ಚೆನ್ನಾಗಿದೆ, ಆದರೂ ಹಣಕಾಸಿನ ವ್ಯವಹಾರಕ್ಕಿಲ್ಲ. ಪುಬ್ಬ ನಕ್ಷತ್ರ ಸಿಂಹರಾಶಿ, ಸಂಪತ್ತು ಶತ್ರುನಾಶ 9:30ವರೆಗೂ ಪರವಾಗಿಲ್ಲ. ಸುಬ್ರಹ್ಮಣ್ಯ ಸ್ವಾಮಿನ ಪೂಜೆ ಮಾಡಿಕೊಳ್ಳಿ, ಅನುಕೂಲ ಬರುತ್ತದೆ. ಆ ನಂತರ ಏಟು ಗಾಯಗಳೆಲ್ಲ ಉಂಟು, ಎಚ್ಚರ. ಉತ್ತರ ನಕ್ಷತ್ರ ಸಿಂಹರಾಶಿ 1ನೇ ಪಾದ 9:30ವರೆಗೂ ಎದ್ದು ಆನಂದವಾಗಿರಬಹುದು.
ದೊಡ್ಡ ಕಾರ್ಯಗಳು ಬೇಡ. ಆನಂತರ ಪರವಾಗಿಲ್ಲ. ಆದರೆ ಯಾರೇ ಆದರೂ ಹಣಕಾಸು ವ್ಯವಹಾರ ಬೇಡಿ. ಉತ್ತರ ನಕ್ಷತ್ರ ಕನ್ಯಾ ರಾಶಿ, ಜನ್ಮತಾರೆಯು ಕಾರ್ಯವಿಘ್ನವೂ ಇದೆ. ಪಕ್ಷಿ ಪ್ರಾಣಿಗಳಿಗೆ ಮೇವಾಕಿ, ಕೈಕಾಲು ಇಲ್ಲದವರಿಗೆ ಅಂದರೆ ಆಗದವರಿಗೆ ಆಹಾರ ಮತ್ತು ಸಹಾಯ ಮಾಡಿ. 9:30 ಮೇಲೆ ಖಂಡಿತ ಶುಭವಾಗಿದೆ. ಹಸ್ತ ನಕ್ಷತ್ರ ಕನ್ಯಾ ರಾಶಿ, ಪರಮ ಮಿತ್ರತಾರೆಯಾಗಿ ಡಬಲ್ ಸುಖ, ಸ್ವಲ್ಪ ಕಾರ್ಯವಿಘ್ನ, ವಿನಾಯಕನ ಪೂಜೆ ಮಾಡಿಕೊಳ್ಳಿ. ಆ ನಂತರ ಎಷ್ಟಾಗುತ್ತದೋ ಅಷ್ಟು ಮಾಡಿ. ಗಾಡಿ ಉರುಳುವವರೆಗೂ ಹೋಗಲಿ, ನಿಂತೋದರೆ ನಿಲ್ಲಿಸಿ ಸೈಡಲ್ಲಿ ನಿಲ್ಲಿಸ್ಬಿಡಿ. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ, ಮಿತ್ರಧಾರೆ, ಸ್ವಲ್ಪ ಕಾರ್ಯವಿಘ್ನ, ಇದು 9:30ವರೆಗೆ. ಆ ನಂತರ ಪರಮ ಮಿತ್ರಧಾರೆ, ಸ್ವಲ್ಪ ಕಾರ್ಯವಿಘ್ನ, ಆದರೂ ದೇವರ ಅನುಗ್ರಹ ಇರುತ್ತದೆ. ಯಾರೇ ಆದರೂ ಪದೇ ಪದೇ ಹೇಳ್ತೀವಿ, ಹಣಕಾಸಿನ ವ್ಯವಹಾರ ಬೇಡಿ. ಚಿತ್ತಾ ನಕ್ಷತ್ರ ತುಲಾರಾಶಿ, ಮಿತ್ರಧಾರೆ, ಸ್ವಲ್ಪ ರೋಗ ಭಯ, ಇಷ್ಟೆಲ್ಲ ಉಂಟು. ಆನಂತರ ಅಂದರೆ 9:30 ಮೇಲೆ ಪರಮ ಮಿತ್ರಧಾರೆಯು ರೋಗ ಭಯವೂ ಇದೆ. ಸ್ವಾತಿ ನಕ್ಷತ್ರ ತುಲಾರಾಶಿ, ಟೆನ್ಷನ್ ಇದೆ, ರೋಗ ಭಯ ಉಂಟು 9:30ವರೆಗೂ. ಆನಂತರ ಸ್ವಲ್ಪ ಪರವಾಗಿಲ್ಲ. ವಿಶಾಖ ನಕ್ಷತ್ರ ತುಲಾರಾಶಿ, ಅನುಕೂಲವಿದೆ, ಆದರೂ ಮಾತ್ರೆಯನ್ನು ಸರಿಯಾಗಿ ತಗೊಳ್ಳಿ, ದಿನ ತಗೊಳ್ಳೋವರು. ಆನಂತರ ಅಂದರೆ 9:30 ಮೇಲೆ ಟೆನ್ಷನ್ ಇದೆ, ರೋಗ ಭಯವಿದೆ, ಆದರೂ ಯೋಚನೆ ಮಾಡುವಂತಿಲ್ಲ. ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ, ಅನುಕೂಲ, ದ್ರವ್ಯ ಲಾಭವೆಲ್ಲ ಉಂಟು. ಆನಂತರ ಟೆನ್ಷನ್ ಇದೆ, ಲಾಭಕ್ಕೇನು ತೊಂದರೆಗಳಿಲ್ಲ, ಹೊಸ ಬಂಡವಾಳ ಬೇಡ, ಯೋಚನೆ ಮಾಡ್ಕೊಂಡು ಮಾಡಿ. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ, ಪ್ರತ್ಯೇಕ್ತಾರೆ, ಅಂದರೆ ಅನುಕೂಲವಿಲ್ಲದ ದಿನವಿದು, ಬೆಳಗ್ಗೆ 9:30ವರೆಗೂ, ಆಮೇಲೆ ಪರವಾಗಿಲ್ಲ. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ, ಕ್ಷೇಮವು ಲಾಭವೂ ಉಂಟು. 9:30ವರೆಗೂ ಇವತ್ತು ಪರವಾಗಿಲ್ಲ, ಮಂಗಳವಾರ ಆದರೂ. ಆನಂತರ ಅಂದರೆ ಶುಭವಾಗಿಲ್ಲ, ಆದ್ದರಿಂದ ಗಮನ ಕೊಡಬೇಕು. ಯಾಕೆಂತಂದರೆ ಪ್ರತ್ಯೇಕ ತಾರೆ ಅಂತ ಇದೆ, ನಮ್ಮ ಪರವಾಗಿ ಕಾರ್ಯಗಳು ಸಕ್ಸಸ್ ಆಗೋದು ಕಷ್ಟ ಅಂತ. ಮೂಲ ನಕ್ಷತ್ರ ಧನುಸು ರಾಶಿ, ಖಂಡಿತ ಇವತ್ತು ಏಟು ಗಾಯಗಳು, ಧನಹಾನಿ, ಆಸ್ಪತ್ರೆ ಖರ್ಚುಗಳೆಲ್ಲ ಉಂಟು ಬೆಳಗ್ಗೆ 9:30ವರೆಗೂ. ಆಮೇಲೆ ಕ್ಷೇಮವಿದೆ. ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿ, ಸಂಪತ್ತಿದೆ. ಇನ್ನೊಂದು ರೀತಿಯಲ್ಲಿ ನೋಡಿದ್ರೆ ಧನಹಾನಿಯೂ ಉಂಟು. ಅಂದರೆ ಇರುವಂಥದ್ದನ್ನು ಭದ್ರವಾಗಿಟ್ಕೊಳ್ಳಿ 9:30ವರೆಗೂ. ಆನಂತರ ಏಟು ಗಾಯಗಳಿರುತ್ತದೆ, ಜಾರುವ ದಿನವಿದು, ಧನಹಾನಿಯೂ ಉಂಟು. ಉತ್ತರಾಷಾಢ ನಕ್ಷತ್ರ ಧನುಸು ರಾಶಿ, ಜನ್ಮತಾರೆಯು ಧನಹಾನಿಯೂ ಇದೆ.
ಅದರಿಂದ ಗಮನ ಕೊಡಿ, ಪೂಜೆ ಕಾರ್ಯಗಳನ್ನು ಹೆಚ್ಚಿನ ಗಮನ ಕೊಡಿ. ಆನಂತರ 9:30 ಮೇಲೆ ಸಂಪತ್ತಿದೆ, ಧನಹಾನಿ ಇದೆ. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ, ಜನ್ಮತಾರೆಯು ಶರೀರ ಸುಖವೂ ಉಂಟು. 9:30 ಮೇಲೆ ಸಂಪತ್ತಿದೆ, ಅನುಕೂಲವಿದೆ. ಆದ್ದರಿಂದ ಬೆಳಗ್ಗೆಕ್ಕಿಂತ ಆನಂತರ ಶುಭ. ಶ್ರವಣ ನಕ್ಷತ್ರ ಮಕರ ರಾಶಿ, ಪರಮಮಿತ್ರ ತಾರೆಯಾಗಿ ಶರೀರ ಸುಖವು 9:30ವರೆಗಿದೆ. ಆನಂತರ ಸ್ವಲ್ಪ ಹೆಚ್ಚಿನ ಗಮನ ಕೊಡಬೇಕಾಗ್ತದೆ. ಧನಿಷ್ಠ ನಕ್ಷತ್ರ ಮಕರ ರಾಶಿ, ಮಿತ್ರಧಾರೆ, ಶರೀರ ಸುಖ 9:30ವರೆಗೂ ಚೆನ್ನಾಗಿರುತ್ತದೆ. ಆನಂತರ ಪರಮಮಿತ್ರಧಾರೆಯು ಶರೀರ ಸುಖವೂ ಇದೆ. ಹಾಗಾಗಿ ದಿನಪೂರ್ತಿ ಚೆನ್ನಾಗಿರುತ್ತದೆ. ಆದರೂ ದೊಡ್ಡ ದೊಡ್ಡ ಕಾರ್ಯಗಳನ್ನ ಇವತ್ತು ಪ್ರಾರಂಭ ಮಾಡುವಂಥದ್ದು ಬೇಡ. ಧನಿಷ್ಠ ನಕ್ಷತ್ರ ಕುಂಭರಾಶಿ, ಮಿತ್ರಧಾರೆಯು ವ್ಯಯವೂ ಇದೆ, ಅಂದರೆ ಮಿತ್ರತ್ವ ಇದೆ, ಅದೇ ಸಮಯದಲ್ಲಿ ಸ್ವಲ್ಪ ಖರ್ಚುಗಳು ಇದೆ. ಆನಂತರ 9:33ರ ಮೇಲೆ ಪರಮ ಮಿತ್ರಧಾರೆ, ಹಾಗಾಗಿ ಇವತ್ತೆಲ್ಲ ಶುಭವಾಗಿದೆ. ಸ್ವಲ್ಪ ಖರ್ಚಿನ ವಿಷಯದಲ್ಲಿ ಮಾತ್ರ ಹೆಚ್ಚಿನ ಗಮನ ಕೊಟ್ಕೊಳ್ಳಿ. ಶತಭಿಷ ನಕ್ಷತ್ರ ಕುಂಭರಾಶಿ, ಟೆನ್ಷನ್, ವ್ಯಯ ಇದೆಲ್ಲ 9:33ವರೆಗೂ. ಆ ನಂತರನೇ ಸ್ವಲ್ಪ ನೆಮ್ಮದಿಯಾಗಿ ಉಸಿರು ಬಿಡುವಂಥ ಸಮಯವಿದು. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿ 1, 2, 3ನೇ ಪಾದಗಳು ಅನುಕೂಲವು, ಸ್ವಲ್ಪ ವ್ಯಯವು, ಖರ್ಚುಗಳಿದೆ. ಆನಂತರ ಹೇಳಿಕೊಳ್ಳುವಂತೆ ಇಲ್ಲ, ನೋಡ್ಕೊಳ್ಳಿ. ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿ 4ನೇ ಪಾದ ಅನುಕೂಲವಿದೆ, ಇಷ್ಟಾರ್ಥ ಸಿದ್ಧಿ ಇದೆ 9:30ವರೆಗೂ. ಆ ನಂತರ ಅಷ್ಟು ಶುಭಕರವಾಗಿಲ್ಲ, ತಾನೇ ಬರುವಂಥದ್ದನ್ನು ಅನುಭವಿಸಿ. ಉತ್ತರ ಷಾಢ ನಕ್ಷತ್ರ, ಉತ್ತರ ಭಾದ್ರ ಅಂತ ನಕ್ಷತ್ರಗಳಿದೆ. ಇದರಲ್ಲಿ ಉತ್ತರಾಷಾಢ ನಕ್ಷತ್ರನ ಫಸ್ಟೇ ಧನುಸು ರಾಶಿಯಲ್ಲಿ ನೋಡಿದ್ವಿ. ಈಗ ನಾವು ನೋಡುವಂಥದ್ದು ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿ ಅಂತ. ಬೆಳಗ್ಗೆ ಸುಖಕರವಾಗಿಲ್ಲ, ಆ ನಂತರ ಅನುಕೂಲವು ಇಷ್ಟಾರ್ಥ ಸಿದ್ಧಿಯೂ ಉಂಟು. ರೇವತಿ ನಕ್ಷತ್ರ ಮೀನರಾಶಿ, ಬೆಳಗ್ಗೆ ಕ್ಷೇಮವು ಇಷ್ಟಾರ್ಥ ಸಿದ್ಧಿಯೂ ಉಂಟು. ಆ ನಂತರ ಅಂದರೆ 9:33ರ ಮೇಲೆ ಹೇಳಿಕೊಳ್ಳುವಂತೆ ಇಲ್ಲ. ಏನಾರು ಮಾಡೋದಾದರೆ ಬೆಳಗ್ಗೆನೇ ಮಾಡಿ ಮುಗಿಸ್ಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ. ಯಾರ ಪ್ರೋಗ್ರಾಮು ಬೇರೆ ಇದು ಯಾವುದನ್ನು ನೋಡೋಕ್ಕಾಗಿಲ್ಲ, ಕ್ಷಮಿಸಿ.